ಪಲ್ಲವಿ, ಹೋಗ್ಬಿಟ್ಟು ತಲೆಗೆ ಎಣ್ಣೆ ಹಚ್ಕೋಗು. ಬೆಳಗ್ಗೆಯಿಂದ ಇದಕ್ಕೆ 10ನೇ ಸಲ ಹೇಳ್ತಾ ಇದ್ದೀನಿ, ಬೇಡ, ಹೋಗ್ಬಿಟ್ಟು ಸುಮ್ಮನೆ ತಲೆಗೆ ಎಣ್ಣೆ ಹಚ್ಕೋ. ಮತ್ತು ತಲೆನೋವು ಅಂತ ಮನಿಕೊಂಡ್ರೆ ನಿನಗೆ ಯಾವುದ್ರಲ್ಲಿ ಪೆಟ್ಟು ಬೀಳುತ್ತೋ ಗೊತ್ತಿಲ್ಲ. ಅಮ್ಮ, ತಲೆಗೆ ಎಣ್ಣೆ ಹಚ್ಚಿದ್ದಾಯಿತು. ಅಮ್ಮ ಅಮ್ಮ, ನಂಗೊಂದು ಡೌಟ್ ಇದೆ, ಪ್ಲೀಸ್ ಕ್ಲಿಯರ್ ಮಾಡ್ತೀಯಾ? ಪ್ಲೀಸ್ ಅಮ್ಮ, ಪ್ಲೀಸ್. ಹ್ಞೂ, ಅದೇನು ಕೇಳೆ, ಹೇಳ್ತೀನಿ. ಅಮ್ಮ, ನಂಗೆ ಡೌಟ್ ಏನಂದರೆ, ಹೆಣ್ಮಕ್ಳಿಗೆ ತಲೆನೋವು ಬಂದರೆ ತಲೆಗೆ ಎಣ್ಣೆ ಹಚ್ಚೆ ಅಂತ ಹೇಳ್ತೀರಾ, ಅದೇ ಗಂಡು ಮಕ್ಳಿಗೆ ತಲೆನೋವು ಬಂದರೆ ಬಾರ್ಗೋಗಿ ಎಣ್ಣೆ ಹೊಡಿತಾರಲ್ಲ, ಅವಾಗ ಮಾತ್ರ ಅವ್ರನ್ನ ಯಾಕೇನು ಪ್ರಶ್ನೆ ಮಾಡಲ್ಲ? ನಮಗೆ ಮಾತ್ರ ಎಣ್ಣೆ ಹಚ್ಚಲೇಬೇಕು, ಎಣ್ಣೆ ಹಚ್ಚಲೇಬೇಕು ಅಂತ ತಲೆ ಹೊಡೆದು ಹೊಡೆದು ಹೇಳ್ತೀಯಲ್ಲ, ಇದು ಯಾವ ಥರದ ನ್ಯಾಯ ನೀನೇ ಹೇಳಮ್ಮ. ಅಯ್ಯೋ ಪೆದ್ದುಗುಮ್ಮ, ನಿಂಗೆ ಅಷ್ಟು ತಲೆ ಇಲ್ಲ ಕಣೆ, ಕೋತಿ ಬಡ್ಡೈತದೆ. ಗಂಡು ಮಕ್ಕಳು ತಲೆನೋವು ಅಂತ ಇವಾಗ ಹೋಗಿ ಬಾರಲ್ಲಿ ಕೂತ್ಕೊತಾರೆ. ಅದೇ ನಾಳೆ ದಿನ ಮದುವೆ ಆದಾಗ ಅದೇ ಹೆಂಡ್ತಿ ಕೈಯಲ್ಲಿ ಪೊರ್ಕೆನೋ ಕೈಯಲ್ಲಿ ಸೌಟೋ ಇಟ್ಕೊಂಡು ಕುಡಿಯೋ ಗಂಡನ್ನ ಬಿಡಿಸ್ತಾಳೆ. ಅದೇ ಇವತ್ತು ನೀನು ಬಾರಲ್ಲಿ ಕೂತ್ಕೊಂಡ್ರೆ ನಿನ್ನ ಗಂಡನಿಗೆ ಎಣ್ಣೆ ಬಿಡಿಸೋದು ಯಾರು? ನೀನು ಬಿಡಿಸ್ತೀಯೋ ನಿನ್ನ ಗಂಡ ಬಿಡಿಸ್ತಾನೋ? ಎರಡೂ ಆಗಲ್ಲ. ಇಬ್ಬರು ಹೋಗಿ ಬಾರಲ್ಲಿ ಕೂತ್ಕೊಂಡು ಇಲ್ಲ ಬಾರ್ ಮುಂದೆ ಕುಡಿದು ಬೀಳಬೇಕಾಗುತ್ತೆ. ನೀನೇ ಯೋಚನೆ ಮಾಡು, ನಿನ್ನ ಭವಿಷ್ಯ ನಿನ್ನ ಕೈಯಲ್ಲೇ ಇದೆ. ಅಮ್ಮ, ಅಯ್ಯೋ ಇಷ್ಟೆಲ್ಲ ಆಗುತ್ತೇನಮ್ಮ? ಬೇಡ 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 ಬೇಡ, ಇನ್ನು ಮುಂದೆ ನಾನಂತೂ ತಲೆಗೆ ಎಣ್ಣೆ ಹಚ್ತೀನಮ್ಮ, ಬಾಡಿಗೆ ಮಾತ್ರ ಬೇಡಪ್ಪ ಬೇಡ. ಯಾಕೆ ಬೇಕು ನನ್ನ ಜೀವನ ನಾನೇ ನಾಶ ಮಾಡ್ಕೊಳ್ಳೋದ? ಬೇಡ ಬೇಡ ಬೇಡ. ಪೊರಕೆ ಸೌಟು, ಕರೆಕ್ಟ್ ಐಡಿಯಾ.